ಕೇಂದ್ರ ಸಚಿವ ಹೆಚ್ಡಿಕೆ ವಿರುದ್ಧ ಮತ್ತೊಂದು ಬಾಂಬ್. HD Kumaraswamy ವಿರುದ್ಧವಾಗಿ ವಿಜಯ್ ತಾತ ದೂರನ್ನ ಕೊಟ್ಟಿದ್ದಾರೆ. ಐವತ್ತು ಕೋಟಿಗೆ ಬೇಡಿಕೆ ಇಟ್ಟು ಜೀವ ಬೆದರಿಕೆ ಹಾಕಿದ್ದಾರೆ ಅನ್ನುವಂತ ಮಾತುಗಳನ್ನ ಆಡಿದ್ದಾರೆ. ಏನೇನು ಆರೋಪಗಳನ್ನ ಮಾಡಿದ್ರು ನೋಡೋಣ ಬನ್ನಿ.
ರಮೇಶ್ ಗೌಡ್ರ ಮನೆಗೆ ಬಂದಿದ್ದಾರೆ. ಲಾಸ್ಟ್ ಮಂತ್ ಹೋದ ಮಂತ್ ಬಂದಿದ್ದಾರೆ. ಬಂದು ಈ ಥರ ಅವರು ನಿಖಿಲ್ ನಿಂತ್ಕೊಳ್ತಾ ಇದ್ದಾರೆ, ಚನ್ನಪಟ್ಟಣದಲ್ಲಿ ಟಿಕೆಟ್ ಕನ್ಫರ್ಮ್ ಆಗಿದೆ, ಅದಕ್ಕೆ ಐವತ್ತು ಕೋಟಿ ಬೇಕಾಗತ್ತಂತ. ಅಂದರೆ ಸಡನ್ನಾಗಿ ಮಾತಾಡ್ತಾ ಮಾತಾಡ್ತಾ ನನಗೆ ರಮೇಶ್ ಗೌಡರು ಒಂದು ಫೋನ್ ಮಾಡಿ ಕೊಟ್ಟರು. ಯಾರು ಅದರಲ್ಲಿ ನಮ್ಮ ಕುಮಾರಸ್ವಾಮಿ ಅವರು ಮಾತಾಡಿದರು. Last time campaign of course ನಾನೇ ಮಾಡಿದ್ದೀನಿ, ನಾವೇ ಖರ್ಚು ಮಾಡಿದ್ದೀವಿ. ಟೂ ತೌಸಂಡ್ ನೈನ್ಟೀನ್ ಕ್ಯಾಂಪೇನ್ ನಾವೇ ಖರ್ಚು ಮಾಡಿದ್ವಿ. ಇದಕ್ಕೆ ಇದು ತುಂಬ ಇಂಪಾರ್ಟೆಂಟು, ಪ್ರೆಸ್ಟೀಜಿಯಸ್ ಟಿಕೆಟ್ ಟೈಮಿಗೆ ಆಮೇಲೆ ನಮಗೆ ಐವತ್ತು ಕೋಟಿ ಅರೇಂಜ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅವಾಗ ನಾನು ಕುಮಾರಸ್ವಾಮಿ ಅವ್ರಿಗೆ ಹೇಳಿದೆ, ಐವತ್ತು ಕೋಟಿ ಕಷ್ಟ ಇದೆ ಸರ್, ಈಗ ನಮ್ಮ ಪ್ರಾಜೆಕ್ಟ್ಗಳು ಕಂಪ್ಲೀಟ್ ಮಾಡಬೇಕು, ಐವತ್ತು ಕೋಟಿ ಆಗೋದಿಲ್ಲ ಈಗ, ಅದು ಇಂಪಾಸಿಬಲ್ ಅಂತ ಹೇಳಿದೆ. ಅವ್ರು ಸ್ವಲ್ಪ ಕೋಪ ಮಾಡಿಕೊಂಡ್ರು ಅವರು, ಸ್ವಲ್ಪ ಅಲ್ಲ ಪೂರ್ತಿ ಕೋಪ ಮಾಡಿಕೊಂಡ್ರು. ನನಗೆ ಯಾವುದೇ ಕಾರಣಕ್ಕೆ ಐವತ್ತು ಕೋಟಿ ಬರಲೇಬೇಕು, ಅರ್ಧ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಬೆಂಗಳೂರು ಕಷ್ಟ ಆಗುತ್ತೆ ಅಂತ ಹೇಳಿದೆ. ಅದು ಆಮೇಲೆ ನಿಮ್ಮ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಬಿಡೋದಿಲ್ಲ, ಆ ಥರ ಎಲ್ಲ ಮಾತಾಡಿದರು ಅಂತ ಕಟ್ ಮಾಡಿದೆ.
ಇನ್ನು ಹೆಚ್ಡಿಕೆ ವಿರುದ್ಧವಾಗಿ ಉದ್ಯಮಿ ವಿಜಯ್ ತಾತ ದೂರು ಹಿನ್ನೆಲೆ ವಿಜಯ್ ತಾತ ಕುರಿತು JDS ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದೆ. ವಿಜಯ್ ತಾತ ನಕಲಿ ಲೆಟರ್ ಹೆಡ್ ಅನ್ನ ಬಳಸಿ ಸುಳ್ಳು ಹೇಳಿದ್ದಾರೆ. ವಿಜಯ್ ತಾತ JDS ಜಾಲತಾಣದ ಉಪಾಧ್ಯಕ್ಷ, ಜಾಲತಾಣ ವಿಭಾಗದ ಉಪಾಧ್ಯಕ್ಷ ಅನ್ನೋದಾಗಿ ನಕಲಿ ಲೆಟರ್ ಹೆಡ್ ಅನ್ನ ಬಳಸಿದ್ದಾರೆ. ನಕಲಿ ಲೆಟರ್ ಲೆಟರ್ ಹೆಡ್ ಅನ್ನ ಬಳಸಿ ಸುಳ್ಳು ಹೇಳ್ಕೊಂಡಿದ್ದಾರೆ. ಬ್ಲಾಕ್ ಮೇಲ್, ವಂಚನೆ ಮಾಡ್ತಿರೋದೆಲ್ಲವೂ ಕೂಡ ಕಂಡು ಬಂದಿದೆ. ವಿಜಯ್ ತಾತಾಗೂ JDS ಗೂ ಯಾವುದೇ ಸಂಬಂಧ ಇಲ್ಲ. ಈತನಿಂದ ವಂಚನೆಗೆ ಒಳಗಾದ್ರೆ ಅದಕ್ಕೆ JDS ಹೊಣೆಯಲ್ಲ. ಹೀಗೊಂದು ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದೆ. ಈ ಬಗ್ಗೆ ಸಾರ್ವಜನಿಕರು ಎಚ್ಚರವನ್ನ ವಹಿಸಿ ಅನ್ನೋದಾಗಿ ಆ ಮಾಧ್ಯಮ ಪ್ರಕಟಣೆಯಲ್ಲಿ ಇದೆ. ಯಾವಾಗ ಈ ವಿಜಯ್ ತಾತ ಅವರು ಎಚ್ ಡಿ ಕೆ ಮೇಲೆ ಆರೋಪವನ್ನ ಮಾಡ್ತಾರೋ, ಐವತ್ತು ಕೋಟಿ ಕೇಳಿದ್ರು, ಈ ರೀತಿಯಾಗಿ ಫೋನ್ ಮಾಡಿಸಿದ್ರು, ಆ ಫೋನ್ ನಲ್ಲಿ ಕುಮಾರಸ್ವಾಮಿ ಅವರು ಕೂಡ ಮಾತನಾಡಿದ್ರು ನನ್ನ ಜೊತೆಗೆ, ನನ್ನ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳಿ, ಇದು ಬೇಕೇ ಬೇಕು ಹಣ, ಇಲ್ಲ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ನೀವಿರೋದು ಕಷ್ಟ ಆಗ್ಬಿಡುತ್ತೆ, ಹೀಗಂತ ಹೇಳಿದ್ದಾರೆ ಅನ್ನೋದಾಗಿ ಯಾವಾಗ ಉದ್ಯಮಿ ವಿಜಯ್ ತಾತ ಆರೋಪವನ್ನ ಮಾಡ್ತಾರೋ ಅದರ ಬೆನ್ನಲ್ಲೇ JDS ಒಂದು ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸುತ್ತೆ. ಅದರಲ್ಲಿ ಏನೇನಿದೆ ಅಂತ ಹೇಳಿದ್ರೆ, ವಿಜಯ್ ತಾತ ನಕಲಿ ಲೆಟರ್ ಹೆಡ್ ಅನ್ನ ಬಳಸಿ ಸುಳ್ಳು ಹೇಳಿದ್ದಾರೆ. ವಿಜಯ್ ತಾತ JDS ಜಾಲತಾಣದ ಉಪಾಧ್ಯಕ್ಷ ಅನ್ನುವಂತ ನಕಲಿ ಲೆಟರ್ ಹೆಡ್ ಇದೆ, ಇದನ್ನ ಬಳಸ್ಕೊಂಡು ಸುಳ್ಳು ಹೇಳ್ಕೊಂಡಿದ್ದಾರೆ. ಬ್ಲಾಕ್ ಮೇಲ್, ವಂಚನೆ ಮಾಡ್ತಾ ಇರೋದು ಎಲ್ಲವೂ ಕಂಡು ಬರ್ತಾ ಇದೆ. ವಿಜಯ್ ತಾತಾಗೂ JDS ಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಈತನಿಂದ ಯಾರಾದ್ರೂ ವಂಚನೆಗೆ ಒಳಗಾದ್ರೆ ಅದಕ್ಕೆ JDS ಹೊಣೆಯಲ್ಲ. ಈ ಬಗ್ಗೆ ಸಾರ್ವಜನಿಕರು ಎಚ್ಚರವನ್ನು ವಹಿಸಿ ಅನ್ನೋದಾಗಿ ಮಾಧ್ಯಮ ಪ್ರಕಟಣೆಯಲ್ಲಿ ತಿಳಿಸಿದೆ.